ನಮಸ್ಕಾರ ಎಲ್ಲರಿಗೂ, ನಾನು ನಿಮ್ಮ Chinthu sullia ನಮ್ಮ. ನಾನು ಹೊರಗೆ ನಿಂತುಕೊಂಡು ಎಂತ ಕಾಯ್ತಿರೋದು ಗೊತ್ತುಂಟ ನೋಡಿ, ನನ್ನ ಮಗ ಬರ್ತಿದ್ದಾನೆ ಬ್ಯಾಂಗ್ಳೂರಿಂದ, ಹಾಗೆ ಅವನಿಗೋಸ್ಕರ ಕಾಯ್ತಾ ಇರೋದು. ಈ ಹೊರಗೆ ಜಾಬಲ್ಲಿದ್ದ ಮಕ್ಕಳು ಮತ್ತು ಹಾಸ್ಟೆಲಲ್ಲಿದ್ದ ಮಕ್ಕಳು ವಾಪಸ್ ಮನೆಗೆ ಬರುವಾಗ ಏನೋ ಒಂದು ಥರ ಖುಷಿಯಲ್ಲ, ಹಬ್ಬದ ವಾತಾವರಣ. ನಮ್ಮ ಚಿಂತಿಗಂತೂ ಅಣ್ಣ ಬರ್ತಾನೆ ಅಂತ ಹೇಳಿದ್ರೆ ರಾತ್ರಿ ಇಡೀ ನಿದ್ದೆನೇ ಇರುವುದಿಲ್ಲ. ಬೆಳಿಗ್ಗೆ ಆಗುವಾಗ ಅದಕ್ಕೆ ಅಣ್ಣನನ್ನು ಕರ್ಕೊಂಡು ಬರಲಿಕ್ಕೆ ಹೋಗುದು, ಲಗೇಜ್ ಎಲ್ಲ ಹಿಡ್ಕೊಂಡು ಕರ್ಕೊಂಡು ಬರಲಿಕ್ಕೆ ಅವನೇ ಹೋಗುದು. ನನಗೆ ಇವನನ್ನು ನೋಡಿ ಆಶ್ಚರ್ಯ ಆಯ್ತು ಮಾರ್ರೆ, ಎಂತ ಗೊತ್ತುಂಟ, ಇವನು ಬ್ಯಾಂಗ್ಳೂರಿಂದ ಬರುವಾಗ ಮನೆಯಲ್ಲಿ ಹಾಕುವ ಬಟ್ಟೆಯಲ್ಲೇ ಬಂದಿದ್ದಾನೆ ಅಂತ. ಅದಕ್ಕೆ ನಾನು ಕೇಳಿದೆ, ಎಂತ ಮಾರ್ರೆ ನೀನು ಮನೆಯಲ್ಲಿ ಹಾಕುವ ಬಟ್ಟೆಯಲ್ಲಿ ಬಂದಿದ್ಯಾ ಅಂತ. ಅದಕ್ಕೆ ಅವನು ಹೇಳುದು, ಏನಾಯ್ತು, ರಾತ್ರಿಯಲ್ಲಿ ಬಸ್ಸಲ್ಲಿ ಕೂತ್ರೆ ಇಲ್ಲಿ ಬೆಳಿಗ್ಗೆ ಆಗುವ ಬಂದು ತಲುಪಿ ಇರ್ತದೆ, ಯಾರು ನೋಡ್ತಾರೆ ನಮ್ಮನ್ನು, ಮನೆಯಲ್ಲಿ ಹಾಕುವ ಬಟ್ಟೆಯಲ್ಲಿ ಬಂದ್ರು ಏನಾಯ್ತು, ಚಡ್ಡಿಯಲ್ಲಿ ಬಂದ್ರು ಯಾರು ಕೇಳ್ತಾರೆ ಅಂತ ಹೇಳಿಕೊಂಡು. ಇವನುಂಟಲ್ಲ ಅಲ್ಲಿರುವಾಗ ಕಾಲ್ ಮಾಡಿ ಹೇಳಿದ್ದ, ನನ್ನ ಹೇರ್ ಸ್ಟೈಲ್ ಎಲ್ಲ ಚೇಂಜ್ ಮಾಡಿದ್ದೇನೆ, ಬುಲೆಟ್ ಕಟ್ಟಿಂಗ್ ಮಾಡಿದ್ದೇನೆ ಅಂತ ಹೇಳಿಕೊಂಡು. ಅದಕ್ಕೆ ನಾನು ಬಂದಂಗೆ ಕೇಳಿದ್ದು, ಎಂತ ಮಾರ್ರೆ ಎಲ್ಲಿ ಉಂಟು ನಿನ್ನ ಬುಲೆಟ್ ಕಟ್ಟಿಂಗ್ ಅಂತ. ಅದಕ್ಕೆ ಅವನು ಹೇಳಿದ, ಓ ಮಾರೈತಿ, ಅದು ಬುಲೆಟ್ ಕಟ್ಟಿಂಗ್ ಅಲ್ಲ, ಮುಲ್ಲೆಟ್ ಕಟ್ಟಿಂಗ್ ಅಂತ. ಅವನ ಫ್ರೆಂಡ್ ಇದ್ದಾನೆ, ಅವನ ಫ್ರೆಂಡ್ ಒಬ್ಬನು ಹೇಳಿದಂತೆ, ನೀ ಯಾವಾಗ ನೋಡಿದ್ರೆ ಒಂದೇ ಸ್ಟೈಲ್ ಬೊಂಡ ಕೆತ್ತಿದಾಗಿ ಕೆತ್ತಿಕೊಂಡು ಬರ್ತೀಯ, ಈ ಸಲ ಒಂದ್ಸಲ ಚೇಂಜ್ ಮಾಡು, ನಿನ್ನ ಕಟ್ಟಿಂಗ್ ಚೇಂಜ್ ಮಾಡು, ಮುಲ್ಲೆಟ್ ಕಟ್ಟಿಂಗ್ ಮಾಡಿಕೊಂಡು ಬಾ ಅಂತ ಹೇಳಿದಂತೆ. ಇವನು ಬಂದು ಮುಲ್ಲೆಟ್ ಕಟ್ಟಿಂಗ್ ಅಂತ ಇದು. ಅದಕ್ಕೆ ನಾನು ಹೇಳಿದೆ, ನಿನ್ನ ಫ್ರೆಂಡ್ಸ್ಗಳೆಲ್ಲ ಸೇರಿಕೊಂಡು ನಿನ್ನನ್ನು ಬುಲೆಟ್, ಸ್ಪ್ಲೆಂಡರ್, ಎಬ್ಸ್ ಅಂತ ಹೇಳಿಕೊಂಡು ಕೊನೆಗೆ ನಿನ್ನನ್ನು MIT ಮಾಡಿದ್ರೆ ಸಾಕಿತ್ತು ಮಾರ್ರೆ ಅಂತ ಹೇಳಿದೆ. ಅಲ್ಲ ಮಾರ್ರೆ, ಸ್ಟೈಲ್ ಎಲ್ಲ ಚೇಂಜ್ ಆಗಿ ಚೇಂಜ್ ಆಗಿ ಕೊನೆಗೆ ಇವನು MIT ಥರ ಕಾಣದಿದ್ರೆ ಸಾಕಿತ್ತು ಮಾರ್ರೆ. ಈ ಚಿಂತೆಗುಂಟಲ್ಲ, ಅಣ್ಣ ಬಂದ ಕೂಡಲೇ ಒಂದು ಬ್ಯಾಗ್ ಚೆಕ್ ಮಾಡುವ ಕೆಲಸ, ಎಂತ ತಂದಿದ್ದಾನೆ ಎಂತ ತಂದಿದ್ದಾನೆ ಅಂತ ಹೇಳ್ಕೊಂಡು. ಇವನು ತಂದದೆಂತ, ಅಲ್ಲಿ ತೊಳಿಲಿಕ್ಕಿದ್ದ ಬಟ್ಟೆಯನ್ನೆಲ್ಲ ಹೊತ್ತುಕೊಂಡು ಬಂದಿದ್ದಾನೆ. ಇವನಿಗೆ ಬಂದದ್ದಿಲ್ಲಿ ನೋಡಿ 10 ರೂಪಾಯಿದೊಂದು ನೀರು ಬಾಟ್ಲಿ ಮಾತ್ರ. ಈ ಚಿಂತುಗೆ ಯಾವಾಗ ನೋಡಿದ್ರು ಅಣ್ಣ ಬಂದ ಕೂಡಲೇ ಒಂದು ಸಲ ಹೈಟ್ ಚೆಕ್ ಮಾಡುವ ಅಭ್ಯಾಸ. ಯಾಕೆಂತ ಹೇಳಿದ್ರೆ ಇವನಿಗೆ ಅಣ್ಣನಕ್ಕಿಂತನೂ ಹೈಟ್ ಆಗ್ಬೇಕಂತೆ. ಅದಕ್ಕೆ ನಾನು ಹೇಳುದು, ಅಲ್ಲ ಮಾರಾಯ, ಇವನೇ ದೊಡ್ಡ ಅಡಿಕೆ ಮರದಾಗಾಗಿ ಬಗ್ಗಿ ಹೋಗಿದ್ದಾನೆ, ಇನ್ನು ನೀನು ಅವನಕ್ಕಿಂತ ಹೈಟ್ ಆಗಿ ನಿಂಗೆ ಎಂತ ತೆಂಗಿನ ಮರ ಆಗ್ಬೇಕಾ ಅಂತ ಕೇಳುದು. ಇನ್ನು ಸ್ವಲ್ಪನೇ ಸ್ವಲ್ಪ ಇರುದಂತೆ, ನೆಕ್ಸ್ಟ್ ಬರುವಾಗ ಅಣ್ಣನಕ್ಕಿಂತಲೂ ತಮ್ಮ ಹೈಟ್ ಆಗ್ತಾನಂತೆ. ಅದೆಲ್ಲ ಆದ ನಂತರ ಚಿಂತುದು ಶರ್ಟನ್ನೆಲ್ಲ ಕೊಟ್ಟು ನೋಡು, ಹಾಕಿ ನೋಡು, ಸರಿ ಆಗ್ತದ ಹಾಗೆ ಅಂತೆಲ್ಲ ಚೆಕ್ ಮಾಡ್ಲಿಕ್ಕೆ ಕೊಟ್ಟ, ಸರಿ ಆಗ್ತಾ ಉಂಟು. ಅದಕ್ಕೆ ನೋಡಿ ಅವನ ಶರ್ಟನ್ನು ಇವನು ಹಾಕಿಕೊಂಡು, ಇವನ ಶರ್ಟನ್ನು ಅವನು ಹಾಕಿಕೊಂಡು ಮಂಗದಾಗ ಮಾಡ್ತಿದ್ದಾರೆ. ಅದೆಲ್ಲ ಆದ ನಂತರ ಚಿಂತು ಹೇಳಿದ, ಆ ಶರ್ಟ್ ನಿನಗೇನೆ ಆಯ್ತು, ಇದು ನನಗೆ ಆಯ್ತು, ಕೊಡ್ತೀಯಾ ಅಂತ ಹೇಳಿಕೊಂಡು. ಇದು ಪಾಪ ಮಾರ್ರೆ, ಇದು ಒಪ್ಪಿಕೊಳ್ಳುದು ಎಲ್ಲದಕ್ಕೆ ಕೂಡ, ದೊಡ್ಡದು ಸ್ವಲ್ಪ ಪಾಪ, ಅದಕ್ಕೆ ಒಪ್ಪಿಕೊಳ್ಳುದು ಎಲ್ಲದಕ್ಕೆ ಕೂಡ. ಅದೆಲ್ಲ ಆದ ನಂತರ ಚಿಂತು ಹೇಳ್ತಾನೆ, ಅಣ್ಣ ಕೊಡ್ತೇನೆ, ಮರ್ಯಾದಿಲ್ಲ ಅದನ್ನು ತೆಗಿ, ಅದು ಹೊಸ ಶರ್ಟ್, ಅದನ್ನು ನಾನು ನಿಂಗೆ ಕೊಡುದಿಲ್ಲ ಅಂತ ಹೇಳಿಕೊಂಡು. ಇದೆಲ್ಲ ಹೇಳಿದ ಹಾಗೆ ಕೇಳುದು ಮಾರ್ರೆ ಪೆದ್ದಗುಂಡ. ಆಯ್ತು ಅಂತೇಳಿ ಪಾಪ ಮತ್ತೆ ಕೊನೆಗೆ ತೆಗೆದು ಕೊಟ್ಟೇ ಬಿಟ್ಟ. ಇವನು ಮನೆಯೊಳಗೆ ಬಂದು ಇವರದ್ದು ಡೊಂಬರಾಟ ಎಲ್ಲ ಆಗ್ತಿರುವಾಗ ಇಲ್ಲಿ ನೋಡಿ ಅಪ್ಪನು ಮಗಳು ಮೆಲ್ಲ ಅಲ್ಲಾಡಿಸಿಕೊಂಡು ಬರ್ತಾ ಇದ್ದಾರೆ ನೋಡಿ. ನಾನು ಹೇಳಿದೆ, ಚೇತು ಬರ್ಲಿಕ್ಕೆ ಮೊದಲು ಒಂದು ಸಲ ಅದನ್ನು ಬೇಗ ಹೊರಗಡೆ ಕರ್ಕೊಂಡು ಹೋಗಿ ಮೂತ್ರ ಎಲ್ಲ ಮಾಡಿಸಿಕೊಂಡು ಬನ್ನಿ, ಇಲ್ಲದಿದ್ರೆ ಅದು ಹೊರಗಡೆ ಹೋಗ್ಲಿಕ್ಕೆ ಒಪ್ಪುದಿಲ್ಲ ಅಂತ ಹೇಳಿದೆ. ಅದಕ್ಕೆ ನೋಡಿ ಅವರು ಬೇಗ ಅದನ್ನು ಕರ್ಕೊಂಡು ಹೋದ್ದು ನೋಡಿ. ಅದಕ್ಕೆ ರೋಡಲ್ಲಿ ಬರುವಾಗ್ಲೇ ಗೊತ್ತಾಗಿದೆ ನೋಡಿ ಅಣ್ಣ ಬಂದಿದ್ದಾನೆ ಈ ಸಲ ಅಂತ ಹೇಳಿಕೊಂಡು. ನಾವು ಉಂಟಲ್ಲ ಅದನ್ನು ಹೊರಗಡೆ ಕರ್ಕೊಂಡು ಹೋಗಿ ಕರ್ಕೊಂಡು ವಾಪಸ್ಸು ಮನೆಯೊಳಗೆ ಬಿಡುವಾಗ ಅದನ್ನು ಎತ್ತಿಕೊಂಡು ಹೋಗಿ ಬಾತ್ರೂಮಿಗೆ ಹೋಗಿ ಕೈ ಕಾಲೆಲ್ಲ ತೊಳಿಸಿನೇ ನಾವು ಮನೆ ಒಳಗಡೆ ಬಿಡುದು.
ಅದು ಇವತ್ತು ನೋಡಿ ಬಾತ್ರೂಮಿಗೆ ಹೋಗ್ಲಿಕ್ಕೆ ಕೂಡ ಒಪ್ಪುತ್ತಾ ಇಲ್ಲ. ಯಾಕೆಂತಾರೆ ಅದಕ್ಕೆ ಗೊತ್ತಾಗಿದೆ ಅಣ್ಣ ಬಂದಿದ್ದಾನೆ ಅಂತ ಹೇಳಿಕೊಂಡು. ನಾನು ಹೇಳಿದೆ, ಅದು ಕೈಕಾಲು ತೊಳಿಸ್ಲಿಕ್ಕೆ ಬಿಡುದಿಲ್ಲ ನಿನ್ನನ್ನು ನೋಡಿದ್ರೆ, ಅದಕ್ಕೆ ನೀನು ರೂಮಲ್ಲಿ ಅಡಗಿ ನಿಲ್ಲು ಅಂತ ಹೇಳಿದೆ. ಇವನು ಅಡಗಿ ನಿತ್ತವನು ಕೂಡ ಓಡಿ ಬಂದು ಹೊರಗಡೆ ಅಡಗಿ ನಿಂತುಕೊಂಡ. ಇದನ್ನು ನೋಡಿ ಕೈಕಾಲು ತೊಳಿಸಿ ಬಿಟ್ಟ ಕೂಡಲೇ ನೋಡಿ ಡೈರೆಕ್ಟ್ ಬಂದದ್ದೇ ನೋಡಿ ಅವನ ಹತ್ತಿರನೇ ನೋಡಿ. ಇದೇ ಅಲ್ವಾ ನಿಜವಾದ ಪ್ರೀತಿ ಅಂದ್ರೆ? ನಿಯತ್ತಿಗೆ ಇನ್ನೊಂದು ಹೆಸರೇ ನಾಯಿ ಅಂತ ಹೇಳೋದು ಇದಕ್ಕೇನೆ ಮಾರ್ರೆ. ಇದಕ್ಕೀಗ 4 ವರ್ಷ ಆಯ್ತು ಬಂಗಾರಿಗೆ, ನನ್ನ ಬಂಗಾರಿಗೆ 4 ವರ್ಷ ಆಯ್ತು. 1 ವರ್ಷ ಇರುವಾಗ ಇವನು ಮಗ ಬ್ಯಾಂಗ್ಳೂರಿಗೆ ಹೋಗಿದ್ದಾನೆ. 3 ತಿಂಗಳಿಗೊಂದು ಸಲ ಬರ್ತಾನೆ. ಬರುವಾಗ ಬರುವಾಗ ಕೂಡ ಉಂಟಲ್ಲ ಅದೇ ಪ್ರೀತಿ ಉಂಟು ಅದಕ್ಕೆ, ಅಷ್ಟು ಒಂದು ಇಷ್ಟಪಡ್ತದೆ. ಇನ್ನು ಇವನು ಹೋಗ್ತಾನಲ್ಲ, ಹೋಗುವಾಗ ಉಂಟಲ್ಲ ಅದು ಹೊರಗಡೆ ಕೂತು ಕಾಯ್ತಾನೆ ಇರ್ತದೆ, ವಾಪಸ್ ಯಾವಾಗ ಬರ್ತಾನೆ ಯಾವಾಗ ಬರ್ತಾನೆ ಅಂತ ಹೇಳಿಕೊಂಡು. ಮತ್ತೊಂದು 2 ದಿವಸ ಆಗುವಾಗ ಅದಕ್ಕೆ ಗೊತ್ತಾಗ್ತದೆ ಅರ್ಗಿರ್ಬೇಕು ಇವನಿನ್ನು ಬರುದಿಲ್ಲ ಅಂತ ಹೇಳಿಕೊಂಡು. ಮತ್ತೆ ಅದು ಕಾಯುವುದನ್ನು ನಿಲ್ಲಿಸ್ತದೆ. ಇನ್ನೊಂದು 2 ದಿವಸ ಅವನು ಹೋದ ನಂತರ 2 ದಿವಸ ಅವನನ್ನೇ ಕಾದುಕೊಂಡು ಹೊರಗಡೆಯನ್ನೇ ಕೂತ್ಕೊಳ್ತದೆ. ಪಾಪ ಅದಕ್ಕೆ ಕುಣಿದು ಕುಣಿದು ಉಂಟಲ್ಲ ಸೆಕೆ ಆಗಿ ಉಂಟಲ್ಲ ಕೂಡ್ತಾನೆ ಇಲ್ಲ. ಅದಕ್ಕೆ ನಾವು ಫ್ಯಾನ್ ಎಲ್ಲ ಹಾಕಿಸಿ ಕೂತುಗೊಳಿಸಿದ್ದು, ಸ್ವಲ್ಪ ಕೂತುಕೋ ಮಾರೈತಿ ಅಂತ ಹೇಳಿಕೊಂಡು. ಆದ್ರೂ ಕೂಡ ಉಂಟಲ್ಲ ಇವನ ಬಂದ ಖುಷಿಯನ್ನು ಅದಕ್ಕೆ ತಡ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ. ಸೆಕೆ ಆದ್ರೂ ಕೂಡ ವಾಪಸ್ ವಾಪಸ್ ಹಾರ್ತಾ ಉಂಟು, ಬಂದು ಬಿಟ್ಟೆಲ್ಲ ಮಾರಾಯ ಇಷ್ಟು ದಿವಸ ಎಲ್ಲಿ ಹೋಗಿದ್ದಿ ಅಂತ ಹೇಳಿಕೊಂಡು ಭಾರಿ ಖುಷಿಯಲ್ಲಿ ನೋಡಿ ಹಾರಾಡ್ತಾ ಉಂಟು ನೋಡಿ. ಹಾಗೆ ಸ್ವಲ್ಪ ಹೊತ್ತು ನನ್ನ ಬಂಗಾರಿಯನ್ನು ಕೊಂಡಾಟ ಎಲ್ಲ ಮಾಡೆಲ್ಲ ಆದ ನಂತರ ಸ್ವಲ್ಪ ಹೊತ್ತಾದ ನಂತರ ಚಿಂತು ಕಾಲೇಜಿಗೆ ಹೋದ. ಇವನು ಮಲಗಿ ನಿದ್ದೆ ಮಾಡಿದ. ಇವನು ಬ್ಯಾಂಗ್ಳೂರಲ್ಲಿ ಇರುವಾಗ ನನಗೆ ಕಾಲ್ ಮಾಡುವಾಗ ಪದಾರ್ಥ ಎಂತ ಅಂತ ಕೇಳಿದ್ರೆ ನಾನು ಬಟಾಣಿ ಬಟಾಟೆ ಗಸಿ ಹಾಗೆಲ್ಲ ತರಕಾರಿ ಪದಾರ್ಥವನ್ನು ಹೇಳುವಾಗ ಇವನದ್ದು ಯಾವಾಗ ನೋಡಿದ್ರು ಡೈಲಾಗ್ ಎಂತ ಗೊತ್ತುಂಟ, ನಾನು ಬರುವಾಗ ಬರುವಾಗ ನಾನ್ ವೆಜ್ ಮಾತ್ರ ಮಾಡುದು, ತರಕಾರಿ ಪದಾರ್ಥ ಮಾಡುದೇ ಇಲ್ಲ, ನನಗೆ ತರಕಾರಿ ತಿನ್ಲಿಕ್ಕೆ ಆಸೆ ಆಗ್ತದೆ ಅಂತ ಹೇಳ್ಕೊಂಡು. ಅದಕ್ಕೆ ನಾನು ಇವತ್ತು ಎಂತ ಯೋಚನೆ ಮಾಡಿದೆ ಗೊತ್ತುಂಟು, ಇವನು ಮಲಗಿ ಏಳುವಷ್ಟರಲ್ಲಿ ನಾನೊಂದು 2-3 ತರದ ತರಕಾರಿ ಪದಾರ್ಥ ಮಾಡಿಟ್ಟು ಅವನಿಗೆ ಖುಷಿ ಪಡಿಸಬೇಕು ಅಂತ ಹೇಳಿಕೊಂಡು ಹಾಗೆ ನಾನು ಬೀನ್ಸ್ ಎಲ್ಲ ತೆಕ್ಕೊಂಡು ಬಂದು ಯಜಮಾನರ ಎದುರು ತಂದಿಟ್ಟು ಹೇಳಿದೆ, ಮಧ್ಯಾಹ್ನ ಕರೆಕ್ಟ್ ಟೈಮಿಗೆ ನಿಮಗೆ ಊಟ ಬೇಕು ಅಂತ ಹೇಳಿದ್ರೆ ಇದು ಬೀನ್ಸ್ ಕಟ್ ಮಾಡಿಕೊಡಿ, ಕಾಲು ಕುತ್ತ ಮಾಡಿ ಮೊಬೈಲ್ ಹೊತ್ಕೊಂಡು ಕೂರುದಲ್ಲ ಅಂತ ಹೇಳಿ ತಂದಿಟ್ಟೆ. ಹಾಗೆ ಉಪಾಯ ಇಲ್ಲದೆ ಅವರು ಬೀನ್ಸ್ ಅನ್ನು ಕಟ್ ಮಾಡಿಕೊಂಡು ಕೂತಿದ್ದಾರೆ. ಅವರಲ್ಲಿ ಬೀನ್ಸ್ ಕಟ್ ಮಾಡಿಕೊಂಡು ಕೂತುಕೊಳ್ಳುವಾಗ ನಾನಿಲ್ಲೊಂದು ಸ್ವೀಟ್ ಮಾಡುವ ಅಂತ ಹೇಳಿಕೊಂಡು ಕ್ಯಾರೆಟ್ ಹಲ್ವಾ ಮಾಡುವ ಅಂತ ಹೇಳಿಕೊಂಡು ಹಾಗೆ ನಾನು ಕ್ಯಾರೆಟ್ ಎಲ್ಲ ತುರಿದು ಇಟ್ಟೆ. ನಾನಿಲ್ಲಿ ಕ್ಯಾರೆಟ್ ಎಲ್ಲ ತುರಿದೆಲ್ಲ ರೆಡಿ ಆಗುವಾಗ ಯಜಮಾನ್ರದ್ದು ಬೀನ್ಸ್ ಎಲ್ಲ ಕಟ್ ಮಾಡಿ ಎಲ್ಲ ರೆಡಿ ಆಯ್ತು. ನಾನಿಲ್ಲಿ ಬೀನ್ಸ್ ಒಂದು ಪಲ್ಯ ಮಾಡುವ ಅಂತ ಹೇಳಿಕೊಂಡು ಹಾಗೆ ನಾನಿಲ್ಲಿ ಪಲ್ಯಕ್ಕೆ ರೆಡಿ ಮಾಡ್ತಾ ಇದ್ದೇನೆ. ಒಂದು ಸೈಡಲ್ಲಿ ಬೀನ್ಸ್ ಪಲ್ಯ ರೆಡಿ ಆಗ್ತಾ ಉಂಟು. ಬೀನ್ಸ್ ಪಲ್ಯ ರೆಡಿ ಆಗ್ತಿರುವಾಗ ಇನ್ನೊಂದು ಸೈಡಲ್ಲಿ ಕ್ಯಾರೆಟ್ ಹಲ್ವಾ ಕೂಡ ಮಾಡಿಕೊಳ್ಳುವ ಅಂತ ಹೇಳಿಕೊಂಡು ಇನ್ನೊಂದು ಸೈಡಲ್ಲಿ ಕ್ಯಾರೆಟ್ ಹಲ್ವಾ ರೆಡಿ ಮಾಡ್ತಿದ್ದೇನೆ. ಇಲ್ಲಿ ಹಲ್ವಾ ರೆಡಿ ಆಗುವಾಗ ಇನ್ನೊಂದು ಸಾಂಬಾರ್ ಕೂಡ ಬೇಕಲ್ಲ, ಹಾಗೆ ಎಲ್ಲ ಮಿಕ್ಸ್ ತರಕಾರಿ ಹಾಕಿ ಒಂದು ಸಾಂಬಾರ್ ಮಾಡುವ ಅಂತ ಹೇಳಿಕೊಂಡು ತರಕಾರಿಯನ್ನು ತೆಕ್ಕೊಂಡು ಬಂದು ಯಜಮಾನರ ಎದುರು ತಂದಿಟ್ಟು ಹೇಳಿದೆ ಕಟ್ ಮಾಡಿ ಕೊಡಿ ಅಂತ ಹೇಳಿಕೊಂಡು. ಹಾಗೆ ನೋಡಿ ಬಾಣಂತಿಯ ಹಾಗೆ ಕಾಲನ್ನು ಉದ್ದಕ್ಕಿಟ್ಟುಕೊಂಡು ನೋಡಿ ತರಕಾರಿಯನ್ನು ಕಟ್ ಮಾಡ್ತಿದ್ದಾರೆ. ತರಕಾರಿ ತಂದು ಕೊಡದಿದ್ದರೆ ಮೊಬೈಲ್ ಹೊತ್ಕೊಂಡು ಕೂತ್ಕೊಳ್ತಾರೆ, ಅದಕ್ಕೆ ತರಕಾರಿಯನ್ನು ತಂದು ಕೊಡುದು ಕಟ್ ಮಾಡಿ ಕೊಡ್ಲಿಕ್ಕೋಸ್ಕರ. ಅವರಲ್ಲಿ ತರಕಾರಿ ಕಟ್ ಮಾಡ್ತಿರುವಾಗ ಇಲ್ಲಿ ನಾನು ತೆಂಗಿನಕಾಯಿ ಎಲ್ಲ ತುರಿದು ಸಾಂಬಾರಿಗೆ ರೆಡಿ ಮಾಡುವ ಅಂತ ಹೇಳಿಕೊಂಡು ತೆಂಗಿನಕಾಯಿ ತುರಿದು ಈ ಮಣೆಯನ್ನು ಹೀಗೆ ಸೈಡ್ ಇಟ್ಟಾಗುವಾಗ ನನ್ನ ಮಗಳು ಬರ್ತಾಳೆ ನೋಡಿ. ಇದು ಮಾಮೂಲಿ ಆಯ್ತಾ, ಹೀಗೆ ಮಣೆಯನ್ನು ಸೈಡ್ ಇಟ್ಟಾಗುವಾಗ ನನ್ನ ಮಗಳು ಬರುದು ಎಂತಕ್ಕೆ, ತೆಂಗಿನಕಾಯಿ ತಿನ್ಲಿಕ್ಕೋಸ್ಕರ. ಯಾವಾಗ್ಲೂ ಹಾಗೇನೆ ಅದಕ್ಕೆ ಸ್ವಲ್ಪ ಪ್ಲೇಟಲ್ಲಿ ಹಾಕಿ ತೆಂಗಿನಕಾಯಿ ಕೊಟ್ಟಾದ ನಂತರನೇ ಅದಕ್ಕೆ ಸಮಾಧಾನ. ಕೊಡದಿದ್ರೆ ಉಂಟಲ್ಲ ಬಂದು ನನಗೆ ಜೋರು ಮಾಡ್ತಾ ಇದ್ದು ತೆಂಗಿನಕಾಯಿ ಕೊಡು ಅಂತ ಹೇಳಿಕೊಂಡು. ಅದಕ್ಕೋಸ್ಕರ ನಾನು ಸ್ವಲ್ಪ ಪ್ಲೇಟಲ್ಲಿ ತೆಂಗಿನಕಾಯಿ ಕೊಡುದು. ಇದಕ್ಕೆ ಅಭ್ಯಾಸ, ಚಿಕ್ಕದಿಂದಲೇ ಅದೇ ಅಭ್ಯಾಸ ಆಗಿದೆ. ಹಾಗೆ ತೆಂಗಿನಕಾಯಿ ತುರಿದು ಎದ್ದು ನಿಂತು ನೋಡುವಾಗ ಇಲ್ಲಿ ನೋಡಿ ಕ್ಯಾರೆಟ್ ಹಲ್ವ ರೆಡಿಯಾಗಿಕೊಂಡು ಬಂದಿದೆ. ಹಾಲೆಲ್ಲ ಕುದ್ದು ಕುದ್ದು ಹಾಲೆಲ್ಲ ಇಂಗಿ ಹೋಗಿ ಹಲ್ವ ರೆಡಿ ಆಗ್ತಾ ಬಂದಿದೆ. ವಿಷಯ ಎಂತ ಗೊತ್ತುಂಟ, ಇದಕ್ಕೆ ಗೋಡಂಬಿ ದ್ರಾಕ್ಷಿ ಯಾವುದು ಇಲ್ಲ ಅಂತ ನನಗೆ ತರ್ಲಿಕ್ಕೆ ಹೇಳಲಿಕ್ಕೆ ಮರ್ತೋಯ್ತು. ಈಗ ಹಲ್ವಕ್ಕೆ ಇದು ಹಾಲಿಲ್ಲದೆ ಯಜಮಾನ್ರು ಹೋಗಿ ಈಗ ಹಾಲು ತೆಕ್ಕೊಂಡು ಬಂದದಷ್ಟೇ. ವಾಪಸ್ ನಾನು ಗೋಡಂಬಿಗೆ ಹೋಗಿ ಅಂತ ಹೇಳಿದ್ರೆ ಇಲ್ಲಿ ದೊಡ್ಡ ಗದಾ ಯುದ್ಧನೇ ಸ್ಟಾರ್ಟ್ ಆಗ್ತದೆ. ಅದಕ್ಕೆ ಈಗ ಸದ್ಯಕ್ಕೆ ಹಾಗೇನೆ ಇದು ಮಾಡುವ, ಮತ್ತೆ ಇನ್ನು ಗೋಡಂಬಿ ಎಲ್ಲ ಹಾಕುವ ಅಂತ ಹಾಗೆ ಸೈಡಲ್ಲಿ ಇಡ್ತೇನೆ. ಈಗ ಅದೆಲ್ಲ ಆದ ನಂತರ ಹಲ್ವ ಸೈಡಲ್ಲಿ ಇಟ್ಟೆ ಇಲ್ಲೊಂದು ಸಾಂಬಾರ್ ರೆಡಿ ಮಾಡುವ ಅಂತ ಹೇಳಿಕೊಂಡು ಎಂತ ನುಗ್ಗೆಕಾಯಿ, ಅದು ಕಾಲಿಫ್ಲವರ್, ಬಟಾಟೆ ಮತ್ತೆ ಇನ್ನೆಂತೆಲ್ಲ ತರಕಾರಿ ಮಿಕ್ಸ್ ಎಲ್ಲ ಹಾಕಿ ಹಾಗೆ ಸಾಂಬಾರ್ ಮಾಡುವ ಅಂತ ಹೇಳಿಕೊಂಡು ಹಾಗೆ ನಾನು ಕುಕ್ಕರಲ್ಲಿ ಸಾಂಬಾರಿಗೆ ಅಂತೇಳಿ ಇಟ್ಟಿದ್ದೇನೆ ತರಕಾರಿ ಎಲ್ಲ ಹಾಕಿ. ತರಕಾರಿಯನ್ನು ಬೇಯಲಿಕ್ಕಿಟ್ಟು ಸಾಂಬಾರಿಗೆ ಮೆಣಸು ಹುರಿಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಮೆಣಸು ಹುರಿಯುವಾಗ ಒಂದು 10 ಸಲ ಹೇಳಿಕೊಂಡೆ, she carrot ಹಲ್ವಕ್ಕೆ ದ್ರಾಕ್ಷಿ ಗೋಡಂಬಿ ಸೇರಿಸಿದ್ರೆ ಚಂದ ಇಲ್ಲಲ್ಲ, ಟೇಸ್ಟ್ ಆಗುದಿಲ್ಲ, ಟೇಸ್ಟ್ ಆಗುದಿಲ್ಲ ಅಂತ ಹೇಳಿಕೊಂಡು. ಯಜಮಾನರಿಗೆ ನನ್ನ ರಾಮಾಯಣವನ್ನು ಕೇಳಿ ಕೇಳಿ ಸಾಕಾಯ್ತು ಕಾಣ್ತದೆ. ಒಂದು ಸಲ ಇವಳ ದೊಂಡೆ ನೀತ್ರೆ ಸಾಕು ಅಂತ ಹೇಳಿಕೊಂಡು ಹೋಗಿ ದ್ರಾಕ್ಷಿ ಗೋಡಂಬಿ ತೆಕ್ಕೊಂಡು ಬಂದು ನನ್ನ ಮುಸುಂಡಿಗೆ ಬಿಸಾಡಿದಾಗೆ ಬಿಸಾಡಿದ್ರು. ಪರವಾಗಿಲ್ಲ, ನಂಗೆ ಹೇಗೆ ಬಿಸಾಡಿದ್ರು ಪರವಾಗಿಲ್ಲ, ನಂಗೆ ಬೇಕಾದ ದ್ರಾಕ್ಷಿ ಗೋಡಂಬಿ ಸಿಕ್ಕಿದ್ರೆ ಸಾಕಷ್ಟೇ. ನೋಡಿ ದ್ರಾಕ್ಷಿ ಗೋಡಂಬಿ ತಂದ ಕೂಡಲೇ ನೋಡಿ ನನ್ನ ಮಗಳು ರೆಡಿ ಉಂಟು. ಏನೇ ಒಂದು ವಸ್ತು ತಂದರೂ ಕೂಡ ಉಂಟಲ್ಲ, ಅದಕ್ಕೆ ಸ್ವಲ್ಪ ಕೊಡಲೇಬೇಕು, ಕೊಟ್ಟರೆ ಮಾತ್ರ ಅದಕ್ಕೆ ಸಮಾಧಾನ ಅಂತ. ಇಲ್ಲಿ ದ್ರಾಕ್ಷಿ ಗೋಡಂಬಿಯನ್ನು ಚಂದ ತುಪ್ಪದಲ್ಲಿ ಹುರಿದು ಕ್ಯಾರೆಟ್ ಹಲ್ವಕ್ಕೆ ಸೇರಿಸು ಅಂತೇಳಿ ಹಾಗೆ ಹಲ್ವಕ್ಕೆ ಸೇರಿಸಿದೆ. ಈಗ ಒಂದು ರುಚಿ ರುಚಿಯಾದ ಕ್ಯಾರೆಟ್ ಹಲ್ವ ಕೂಡ ರೆಡಿ ಆಯ್ತು. ಇಲ್ಲಿ ಹಲ್ವ ರೆಡಿ ಆದ ಕೂಡಲೇ ಇನ್ನೊಂದು ಸೈಡಲ್ಲಿ ತರಕಾರಿ ಸಾಂಬಾರು ಕೂಡ ರೆಡಿ ಆಯ್ತು. ಸಾಂಬಾರು ರೆಡಿ ಆದ ಕೂಡಲೇ ಇನ್ನೊಂದು ಸೈಡಲ್ಲಿ ಒಗ್ಗರಣೆಯನ್ನಿಟ್ಟು ಸಾಂಬಾರಿಗೆ ಸೇರಿಸಿಕೊಳ್ಳುವ ಅಂತ ಹೇಳಿ ಸಾಂಬಾರಿಗೆ ಸೇರಿಸಿಕೊಂಡು ರಾಯ ರಾಯ ಅಂತೇಳಿ ಒಂದು 2 ರೌಂಡ್ ತಿರುಗಿಸಿಕೊಂಡು ಇನ್ನು ಒಗ್ಗರಣೆಯ ಪರಿಮಳ ಹೊರಗೆ ಹೋಗುದು ಬೇಡ ಅಂತೇಳಿ ರಪ್ ಅಂತೇಳಿ ಮುಚ್ಚಳವನ್ನು ಮುಚ್ಚಿಟ್ಟೆ. ಹಾಗೆ ಸ್ವಲ್ಪ ಹೊತ್ತು ಮುಚ್ಚಿ ಇಟ್ಟು ಮತ್ತೆ ಮುಚ್ಚಳವನ್ನು ತೆಗೆದು ಸಾಂಬಾರನ್ನು ಚಂದ ಮಾಡಿ ಮಿಕ್ಸ್ ಮಾಡಿಕೊಂಡೆ. ಇಲ್ಲಿ ಸಾಂಬಾರು ಕೂಡ ರೆಡಿ ಆಯಿತು. ಇಲ್ಲಿ ಸಾಂಬಾರು ರೆಡಿ ಆದ ಕೂಡಲೇ ಇನ್ನೂ ಒಂದು ಬಟಾಣಿ ಮತ್ತು ಬಟಾಟೆ ಗಸಿ ಕೂಡ ಮಾಡಿಕೊಂಡೆ. ಬಟಾಣಿ ಬಟಾಟೆ ಗಸಿ ಎಲ್ಲ ಆಗಿ ರೆಡಿ ಆಗುವಾಗ ಮೆಲ್ಲ ಮಗ ಎದ್ದುಕೊಂಡು ಬರ್ತಾನೆ. ಬಂದ ಕೂಡಲೇ ಕೇಳಿದೆ ನಾನು, ಹಲ್ವ ತಿಂತೀಯ ಅಂತ ಹೇಳಿಕೊಂಡು, ಹಾ ತಿನ್ನುವ ಅಂತ ಹೇಳಿದ. ಅಪ್ಪನಿಗೆ ಮಗ ಹೇಳಲಿಕ್ಕೆ ಮೊದಲೇ ಹಲ್ವ ತಿಂದಾಗಿತ್ತು. ಇನ್ನು ನಾನು ಮತ್ತು ಮಗ ತಿನ್ನುವ ಅಂತ ಹೇಳಿಕೊಂಡು ಹಾಗೆ 2 ಕಪ್ಪಿಗೆ ಹಲ್ವವನ್ನು ಹಾಕಿಕೊಂಡು ಮಗ ಹೊರಗೆ ಕೂತುಕೊಂಡು ತಿಂತಾ ಇದ್ದ. ಅವನು ಹೊರಗೆ ಕೂತುಕೊಂಡು ತಿಂತಾ ಇರುವಾಗ ನಾನು ಒಳಗೆ ನಿಂತುಕೊಂಡೇ ಹಲ್ವ ತಿಂದುಕೊಂಡೇ ಇಲ್ಲೊಂದು ಹಪ್ಪಳ ಕಾಯಿಸ್ಕೊಳ್ಳುವ ಅಂತ ಹೇಳಿಕೊಂಡು ಹಾಗೆ ಹಪ್ಪಳ ಕಾಯಿಸ್ಕೊಳ್ಳಿಕ್ಕೆ ಸ್ಟಾರ್ಟ್ ಮಾಡಿದೆ. ನಾನು ಇಲ್ಲಿ ಹಪ್ಪಳ ಕಾಯಿಸ್ತಿರುವಾಗ ಮಗ ಹಲ್ವ ಎಲ್ಲ ತಿಂದು ಬಂದು ಒಳಗೆ ಎಲ್ಲದರ ಮುಚ್ಚಳ ತೆಗೆದು ನೋಡಿ ಹೇಳ್ತಾನೆ, "ಎಬೇ, ಇಷ್ಟೇನಾ, ಕುಡು ಚಟ್ನಿ ಮಾಡ್ಲಿಲ್ವಾ?" ಅಂತ ಹೇಳಿಕೊಂಡು. ಎಂತ ಹೇಳ್ಬೇಕು ಮಾರ್ರೆ, ನಾನು ಬೆಳಿಗ್ಗೆಯಿಂದ ಇಷ್ಟು ಹೊತ್ತು ತನಕ ಪುಡೇರಿ ಪುಡೇರಿ ಎರಡು ಮೂರು ಥರದ ಐಟಮ್ ಮಾಡಿ ಇವನು ಹೇಳ್ತಾನೆ ಕುಡು ಚಟ್ನಿ ಮಾಡ್ಲಿಲ್ವಾ ಅಂತ ಹೇಳಿಕೊಂಡು. ಎಷ್ಟೇ ಆದ್ರೂ ಇಷ್ಟೇ, ಇದು ನಾಯಿ ಬಾಲ ಡೊಂಕೆ ಮಾರ್ರೆ. ಇಷ್ಟು ಐಟಮ್ ಮಾಡಿಕೊಟ್ರು ಕೂಡ ಉಂಟಲ್ಲ, ಇನ್ನು 4 ದಿವಸ ಬಿಟ್ಟು ಹೋಗಿ ಕಾಲ್ ಮಾಡುವಾಗ ಹೇಳ್ತಾನೆ, "ನೀನು ನಾನು ಬರುವಾಗ ಎಂತ ಮಾಡುದಿಲ್ಲ, ನೀವೇ ಎಲ್ಲ ಮಾಡಿ ತಿನ್ನೋದು, ನಾನು ಬರುವಾಗ ಒಂದು ಚಿಕನ್ ಮಾತ್ರ ಮಾಡುದು" ಅಂತ ಹೇಳಿಕೊಂಡು. ಇಷ್ಟು ಪುಡೇರಿ ಪುಡೇರಿ ಎರಡು ಮೂರು ಐಟಮ್ ಮಾಡಿ ಏನು ಪ್ರಯೋಜನ ಮಾರ್ರೆ ಅಲ್ಲ. ಇದು ಇಷ್ಟ ಆಯ್ತಾ ಇವತ್ತಿನ ವಿಡಿಯೋ? ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಯೂಟ್ಯೂಬಲ್ಲಿ ನೋಡುವವರು ಫೇಸ್ಬುಕ್ಕನ್ನು ಫಾಲೋ ಮಾಡಿ, ಫೇಸ್ಬುಕ್ಕಲ್ಲಿ ನೋಡುವವರು ಯೂಟ್ಯೂಬನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳುತ್ತಾ ಇನ್ನು ಮುಂದಿನ ವಿಡಿಯೋದಲ್ಲಿ ಸಿಗುವ. ಅಲ್ಲಿಯ ತನಕ ಬಾಯ್.